SIRSI ನಗರಸಭೆಗೆ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಶರ್ಮಿಳಾ ಮತ್ತು ರಮಾಕಾಂತ್ ಭಟ್ ಇವರಿಗೆ ಅಭಿನಂದನೆ ಸಲ್ಲಿಸಿದ ಸಂಸದ ವಿಶ್ವೇಶ್ವರ ಹೆಗಡೆ KAGERI. SIRSI ನಗರಸಭೆಗೆ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಶರ್ಮಿಳಾ ಮತ್ತು ರಮಾಕಾಂತ್ ಭಟ್ ಇವರಿಗೆ ಸಂಸದ ವಿಶ್ವೇಶ್ವರ ಹೆಗಡೆ KAGERI ಅವರು ಅಭಿನಂದನೆ ಸಲ್ಲಿಸಿದ್ದಾರೆ.
SIRSI ನಗರಸಭೆಯ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶರ್ಮಿಳಾ ಮತ್ತು ರಮಾಕಾಂತ್ ಅವರಿಗೆ ಸಂಸದ್ನಾಗಿ ಮತ್ತು ಎಲ್ಲ ಸದಸ್ಯರ ಪರವಾಗಿ ನಾನು ಸಹ ಶುಭಾಶಯವನ್ನ ಕೋರ್ತಾ ಇದ್ದೇನೆ. ಬೆಳೀತಿರುವಂತಹ SIRSI ಇನ್ನಷ್ಟು ಹೆಚ್ಚು ಅಭಿವೃದ್ಧಿಯ ಪರವಾಗಿ ಮುಂದೆ ಹೋಗೋದಕ್ಕೆ ತಮ್ಮ ಅವಧಿಯಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷರು, ಎಲ್ಲ ಸದಸ್ಯರ ಸಹಕಾರದಿಂದ ಅವರು ತಮ್ಮ ಪ್ರಯತ್ನವನ್ನು ಮಾಡಲಿ ಮತ್ತು ಸಂಸದ್ನಾಗಿ ಬೆಳೀತಿರುವಂತಹ ಶಿರ್ಸಿಗೆ ನನ್ನ ಪೂರ್ಣ ಸಹಕಾರವನ್ನ ನಮ್ಮ ನಗರಸಭೆಯ ದೃಷ್ಟಿಯಿಂದ ನಾನು ಕೊಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ ಶುಭ ಕೋರ್ತೇನೆ. ಸಹಕರಿಸಿರುವಂತವ್ರು ಎಲ್ಲರಿಗೂ ಸಹ ಧನ್ಯವಾದವನ್ನ ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ. ಒಳ್ಳೆ.
ಮೋದಿಯವರಿಗೂ ಹಾಗೂ JP Nadda, Amit Shah ಅವರಿಂದ ಹಿಡಿದು ಯಡಿಯೂರಪ್ಪನವರಿಗೂ ಹಾಗೂ ರಾಜ್ಯಾಧ್ಯಕ್ಷರಾದಂಥ VS Rupali madam ಹಾಗೂ ನಮ್ಮ ನೆಚ್ಚಿನ ಸಂಸದರಾದಂಥ ವಿಶ್ವೇಶ್ವರ KAGERI ಅವರಿಗೂ ಹಾಗೂ ಜಿಲ್ಲಾಧ್ಯಕ್ಷರಾದಂಥ NS Hegde ಅವರ ಪದಾಧಿಕಾರಿಗಳು, ನಗರ ಮಂಡಲದ ಸಲಹೆ ಸೂಚನೆ ಅವರ ಮಾರ್ಗದರ್ಶನದೊಂದಿಗೆ ಮುಂದಿನ ಎಲ್ಲ ರೂಪರೇಷೆಯನ್ನು ಅವರೊಂದಿಗೆ ಚರ್ಚಿಸಿ ಎಲ್ಲ ಸದಸ್ಯರ ಬೆಂಬಲದೊಂದಿಗೆ ಮುನ್ನಡೆಸ್ಕೊಂಡು ಹೋಗ್ಬೇಕು ಅನ್ನೋದೊಂದು ಮಾಡಬೇಕು.
ಬಹು ವರ್ಷಗಳಿಂದ ಸಮಸ್ಯೆ ಕೆಲವರಿಗಷ್ಟೇ ಆಗತ್ತೆ ಅನ್ನೋದೆಲ್ಲ ಇದೆ.
ಅದ್ರ ಬಗ್ಗೆ ಚರ್ಚಿಸ್ತೀವಿ. ಅದು ನಮ್ಮ ಗಮನಕ್ಕೆ ಬಂದಿದೆ. ನಾವು ಅದು ಮುಂದಿನ ದಿವಸದಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಸರಿಪಡಿಸಿ. ಈಗ ಸದ್ಯಕ್ಕೆ ಈಗ ವಹಿಸ್ಕೊಂಡಿದೆ ಅಧಿಕಾರ.
100 ಮೀಟರ್ ಮತ್ತು 200 ಮೀಟರ್, 400 ಮೀಟರ್ ಮತ್ತು ರಿಲೇದಲ್ಲಿ ಪ್ರಥಮ ಸ್ಥಾನ ಪಡೆದು ಶಾಲೆಗೆ ಕೀರ್ತಿ ತಂದ ಉಲ್ಲಾಳಕೊಪ್ಪ ಹಿರಿಯ ಪ್ರಾಥಮಿಕ ಶಾಲೆಯ 6ನೇ ತರಗತಿ ವಿದ್ಯಾರ್ಥಿನಿ ಪ್ರಣತಿ ವಿನಾಯಕ್ ಗೌಡ. ಶಿರಸಿಯ ಶ್ರೀ ಮಾರಿಕಾಂಬ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆದ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ತಾಲೂಕಿನ ಬಿಸಲಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉಲ್ಲಾಳಕೊಪ್ಪ ಹಿರಿಯ ಪ್ರಾಥಮಿಕ ಶಾಲೆಯ 6ನೇ ತರಗತಿ ವಿದ್ಯಾರ್ಥಿನಿ ಪ್ರಣತಿ ವಿನಾಯಕ್ ಗೌಡ ಆನಗೋಡ ಕೊಪ್ಪ ಇವಳು 100 ಮೀಟರ್ ಮತ್ತು 200 ಮೀಟರ್, 400 ಮೀಟರ್ ಮತ್ತು ರಿಲೇದಲ್ಲಿ ಪ್ರಥಮ ಸ್ಥಾನ ಪಡೆದು ಶಾಲೆಗೆ ಕೀರ್ತಿ ತಂದಿದ್ದಾಳೆ.
ಗಣ್ಯರಿಗೆ ಹಸ್ತಾಂತರ ಮಾಡ್ತಾ ಇದ್ದಾರೆ.
ಬೈಕ್ ಕಳವು ಪ್ರಕರಣದಲ್ಲಿನ ಆರೋಪಿ SIRSI ನಗರದ ಪಠಾಣ್ ಗಲ್ಲಿಯ ಬಿಲಾಲ್ ಯಾನೆ ಬಿಲ್ಲು ತಂದೆ ಬಶೀರ್ ಪಠಾಣ್ ಈತನನ್ನು ದೋಷಿ ಎಂದು ತೀರ್ಪು ನೀಡಿರುವ 1ನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ KARAVARA ಪೀಠ ಸೀನಾ.
SIRSI ಹೊಸ ಮಾರುಕಟ್ಟೆ ಪೊಲೀಸ್ ಠಾಣಾದಲ್ಲಿ ದಾಖಲಾದ ಗುನ್ನೆಗೆ ಸಂಬಂಧಿಸಿದ ಬೈಕ್ ಕಳವು ಪ್ರಕರಣದಲ್ಲಿನ ಆರೋಪಿ SIRSI ನಗರದ ಪಠಾಣ್ ಗಲ್ಲಿಯ ಬಿಲಾಲ್ ಯಾನೆ ತಂದೆ ಬಶೀರ್ ಪಠಾಣ್ ಈತನನ್ನು ದೋಷಿ ಎಂದು ತೀರ್ಪು ನೀಡಿರುವ 1ನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ KARAVARA ಪೀಠಾಸೀನ SIRSI ಅತಿ ಶೀಘ್ರದಲ್ಲಿಯೇ ಶಿಕ್ಷೆಯ ಪ್ರಮಾಣ ಪ್ರಕಟ ಮಾಡಲಿದೆ. ಪರವಾನಗಿ ಇಲ್ಲದೆ ಬೀಡಿ, ಸಿಗರೆಟ್, ಗುಟ್ಕಾ ಮಾರಾಟ ಮಾಡಿದರೆ 5,000 ರೂಪಾಯಿ ದಂಡ, ಚಿಲ್ಲರೆ ಅಂಗಡಿಗಳಿಗೆ ಶಾಕ್ ನೀಡಿದ ಸರ್ಕಾರ. ಬೀಡಿ, ಸಿಗರೆಟ್ ಹಾಗೂ ಗುಟ್ಕಾ ವ್ಯಾಪಾರ ಮಾಡುವ ಚಿಲ್ಲರೆ ಅಂಗಡಿಗಳಿಗೆ ಶಾಕ್ ನೀಡಿದ ಸರ್ಕಾರ ಮಂಗಳವಾರದಿಂದ ಪರವಾನಗಿ ಇಲ್ಲದೆ ಬೀಡಿ, ಸಿಗರೆಟ್, ಗುಟ್ಕಾ ಮಾರಾಟ ಮಾಡಿದರೆ 5,000 ರೂಪಾಯಿ ದಂಡ ವಿಧಿಸಲಾಗುತ್ತದೆ. ವಾಹನಗಳಿಗೆ ದೋಷಪೂರಿತ ನಂಬರ್ ಪ್ಲೇಟ್ಗಳನ್ನು ಅಳವಡಿಸಿಕೊಂಡಿದ್ದ ವಾಹನ ಸವಾರರ ವಿರುದ್ಧ ಒಟ್ಟು 30 ಪ್ರಕರಣಗಳನ್ನು ದಾಖಲಿಸಿ 15,000 ರೂಪಾಯಿ ದಂಡ ವಿಧಿಸಿದ SIRSI ನಗರ ಠಾಣೆಯ ಪೊಲೀಸರು. ವಾಹನಗಳ ಮೇಲೆ ನಂಬರ್ ಬರೆಯುವುದಕ್ಕೂ ಒಂದು ಕಾನೂನು ಇದೆ. ಸ್ಟೈಲಿಶ್ ಆಗಿ ನಂಬರ್ ಬರೆದರೆ ಮನೆಯ ಒಳಗೆ ಹೋಗುವ ಬದಲಿಗೆ ಪೊಲೀಸ್ ಠಾಣೆಯ ಒಳಗೆ ಹೋಗುತ್ತೀರಿ ಎನ್ನುವ ಎಚ್ಚರಿಕೆಯನ್ನು ಪೊಲೀಸರು ನಡೆಸಿದ ಕಾರ್ಯಾಚರಣೆ ಮೂಲಕ ತೋರಿಸಿಕೊಟ್ಟಿದ್ದಾರೆ. ಅಪರಾಧ ಕೃತ್ಯಗಳನ್ನೆಸಗಿ ಹಾಗೂ ಸಂಚಾರ ನಿಯಮ ಉಲ್ಲಂಘಿಸಿ ಪೊಲೀಸರಿಂದ ಕಣ್ತಪ್ಪಿಸಿಕೊಳ್ಳಲು ವಾಹನಗಳಿಗೆ ವಿವಿಧ ರೀತಿಯ ದೋಷಪೂರಿತ ನಂಬರ್ ಪ್ಲೇಟ್ಗಳನ್ನು ಅಳವಡಿಸಿಕೊಂಡ ವಾಹನ ಸವಾರರ ಮೇಲೆ SIRSI ನಗರ ಠಾಣೆಯ ಪೊಲೀಸರು ವಿಶೇಷ ಕಾರ್ಯಾಚರಣೆ ಹಮ್ಮಿಕೊಂಡು ವಾಹನಗಳಿಗೆ ದೋಷಪೂರಿತ ನಂಬರ್ ಪ್ಲೇಟ್ಗಳನ್ನು ಅಳವಡಿಸಿಕೊಂಡಿದ್ದ ವಾಹನ ಸವಾರರ ವಿರುದ್ಧ ಒಟ್ಟು 30 ಪ್ರಕರಣಗಳನ್ನು ದಾಖಲಿಸಿ 15,000 ರೂಪಾಯಿ ದಂಡ ವಿಧಿಸಿದ್ದಾರೆ. ಅಲ್ಲದೆ ವಾಹನ ಚಾಲನೆ ವೇಳೆ ಮೊಬೈಲ್ ಬಳಕೆ, ಟ್ರಿಪಲ್ ರೈಡಿಂಗ್ ಸೇರಿದಂತೆ ಒಟ್ಟು 39 ಪ್ರಕರಣಗಳನ್ನು ದಾಖಲಿಸಿ 20,500 ರೂಪಾಯಿ ದಂಡ ವಿಧಿಸಲಾಗಿದೆ. SIRSI ಉಪವಿಭಾಗದ ಡಿವೈಎಸ್ಪಿ ಗಣೇಶ್ ಕೆಎಲ್, SIRSI ವೃತ್ತ ನಿರೀಕ್ಷಕ ಶಶಿಕಾಂತ್ ವರ್ಮಾ ಅವರ ಮಾರ್ಗದರ್ಶನದಲ್ಲಿ SIRSI ನಗರ ಠಾಣೆಯ ಪಿಎಸ್ಐ ನಾಗಪ್ಪ ಬಿ ನೇತೃತ್ವದಲ್ಲಿ ಎಎಸ್ಐ ನಾರಾಯಣ್ ರಾಥೋಡ್, ಸಿಬ್ಬಂದಿಗಳಾದ ಮಂಜುನಾಥ್ ಪಾವ್ಗಡ್, ಪೂಜಣ್ಣ ದಂಡನ್, ಉಮೇಶ್ ಪೂಜಾರಿ, ಸುಭಾಷ್ ಸಾಲುಮಂಟಪ, ಸಂಜೀವ್ ಕಮತಿ, ದೀಪಾ ಎಚ್ ಅವರು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದರು.